ಏ ಮಂಜಣ್ಣ, ಏ ನಮಸ್ಕಾರ ಕಣ್ರಿ.
ಓ ನಮಸ್ತೆ ಸರ್.
ನೀವೇ ಅಲ್ವಾ ರೀಲ್ಸ್ ಮಾಡೋದು? ನೀವೇ ಅಲ್ವಾ? ನೀವೇ ಅಲ್ವಾ ರೀಲ್ಸ್ ಮಾಡೋದು?
ಹೌದು ಸರ್, ನಾವೇ ಸರ್ ರೀಲ್ಸ್ ಮಾಡೋದು.
ಏನಪ್ಪ, ನಮಗೆ ಡೌಟ್ ಆಯ್ತಪ್ಪ.
ಏನ್ ಡೌಟ್ ಏನ್ ಸರ್? ಬಂದ್ರ ಮನೆ ಕುಂತ್ಕೊಂಡ್ರೆ ಏನ್ರ ಮಾಡ್ತೀರಿ? ನಿಮ್ಮ ಅಪ್ಪ ಅಮ್ಮನ ಚಪ್ಪಲಿ ಕಟ್ಸಿದೇನ್ರ ನೀವು?
ಮಂಜಣ್ಣ ನೀವೇ, ನಮಸ್ಕಾರ, ಚೆನ್ನಾಗಿದ್ದೀರಾ?
ಹೌದು, ಚೆನ್ನಾಗಿದೆ ಸರ್.
ಏನ್ರಿ, ಇದೇ ಊರ ನಿಮ್ದು?
ಹೌದು, ಇದೇ ಊರೇ ಸರ್ ನಮ್ದು.
ಎಲ್ಲಿ ಮನೆ?
ಇಲ್ಲೇ ಸರ್, ಮುಂದ್ಗಡೆ. ಬನ್ನಿ ಸರ್, ಹೋಗಿ ನೋಡೋಣ.
ನಡ್ರಿ, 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 ನಡ್ರಿ. ಅಚಾನಕ್ ಆಗಿ ಸಿಕ್ಕಿದ್ರು ಮಂಜಣ್ಣ. ಇವರವೆಲ್ಲ ಹುಳಿ ಹುಳಿ ಬತ್ತೈತೆ ನಾವು ಅವೆಲ್ಲ ಫುಲ್ ಫೇಮಸ್ ಆಗಿದ್ವು. ಒಬ್ಬ ಗ್ರಾಮೀಣ ಪ್ರತಿಭೆ ಯಾವ್ದು ದೊಡ್ಡಬಳ್ಳಾಪುರ ಇರ್ಬೇಕು ಅನ್ಸುತ್ತೆ ಮೇ ಬಿ.
ಹಾಂ, ದೊಡ್ಡಬಳ್ಳಾಪುರ ಯಾವ್ದು?
ಡಿ ಕ್ರಾಸ್ ಅಂತ ಅನ್ಸುತ್ತೆ. ನೋಡೋಣ ಹೆಂಗಿದೆ ಪಾಪ ರೀಲ್ಸ್ ಮಾಡೋರು ಹಿಂದೆ ಏನೇನೆಲ್ಲ ಸ್ಟೋರೀಸ್ ಅವೆ ತಿಳ್ಕೊಳ್ಳೋಣ. ಓಹೋ ಹೋ ಹೋ. ರಾಜೀವ್.
ನಾನು ದೊಡ್ಡಬಳ್ಳಾಪುರಕ್ಕೆ ಬಂದು ಗಾರೆ ಕೆಲಸ ಮಾಡಕ್ಕೆ ಹೋಗ್ತಾಯಿದ್ದೆ ಸರ್. ಗಾರೆ ಕೆಲಸ ಮಾಡ್ತಾ ಮಾಡ್ತಾ ದೊಡ್ಡ ಬಿಲ್ಡಿಂಗ್ನಿಂದ ಬಿದ್ದೋಗ್ಬಿಟ್ಟೆ. ದೊಡ್ಡ ಬಿಲ್ಡಿಂಗ್ನಿಂದ ಬಿದ್ದೋಗಿ ನನಗೆ ಹೊಟ್ಟೆ ಆಪ್ರೇಷನ್ ಆಯ್ತು ಸರ್. ನೋಡಿ, ಹೊಟ್ಟೆ ಆಪ್ರೇಷನ್ ಆಯಿತು. ಆದ್ದರಿಂದ ಅಶೋಕ್ ಸರ್ ಇದ್ಕೊಂಡು, ನೀನು ಎಲ್ಲೂ ಕೆಲ್ಸಕ್ಕೆ ಹೋಗ್ಬೇಡ, ಆಲ್ ಇಂಡಿಯಾರಲ್ಲಿ ಕೆಲಸ ಮಾಡು. ನಮ್ಮ ಹೆಂಗಸರು ಹೇಳಿದ್ರು ಸರ್, ನಮ್ಮ ಮಿಸ್ಸಸ್ ಹೇಳಿದ್ರು, ಆಲ್ ಇಂಡಿಯಾರಿಗೆ ಕೆಲ್ಸಕ್ಕೆ ಹೋಗಪ್ಪ, ಅಲ್ಲಿ ನೀನು ಎಷ್ಟೇ ಎಲ್ಲಿ ಎಷ್ಟು ದುಡಿದ್ರು ನಮ್ಮಿಬ್ಬರಿಗೆ ಎಷ್ಟೇ ಬೇಕು ಊಟ, ಆಲ್ ಇಂಡಿಯಾರಿಗೆ ಕೆಲ್ಸಕ್ಕೆ ಹೋಗಂದ್ರು. ನಮ್ಮ ಅಶೋಕ್ ಸರ್ ಅಂತ ಒಬ್ರವ್ರೆ, ಮೊಬೈಲ್ ದೊಡ್ಡಬಳ್ಳಾಪುರ ಮೊಬೈಲ್ ಅಂತ, ಅಲ್ಲಿ ದೊಡ್ಡಬಳ್ಳಾಪುರದ ಆಲ್ ಇಂಡಿಯಾರಲ್ಲಿ ಕೆಲಸ ಸೇರಿದ್ದೀನಿ. ಅವರು ತಮ್ಮನಿಗಿಂತ ಹೆಚ್ಚಾಗಿ ನೋಡ್ತಾರೆ ಸರ್ ನನ್ನ. ಅಶೋಕ್ ಸರ್ ಅಂತ ಚೆನ್ನಾಗಿ ನೋಡ್ಕೊಂತಾರೆ. ಕಷ್ಟ ಸುಖಕ್ಕಾಗಲಿ, ಅಣ್ಣ ನನಗೊಂದು 5,000 ಕಾಸು ಬೇಕಣ್ಣ, ನನಗೊಂದು 2,000 ಕಾಸು ಬೇಕಣ್ಣ ಅಂದರೆ ಕಷ್ಟಕ್ಕೆ ಜಲ್ದಿ ಕೊಡ್ತಾರೆ ಸರ್. ನಮ್ಮ ಫ್ರೆಂಡ್ ಅವ್ರ ಮನೆಗೆ ಹೋಗಿದ್ದೆ ಸರ್. ನನ್ನ ಮಗನ ಬಗ್ಗೆ ಸ್ವಲ್ಪ ಮಾತಾಡು ಗುರು ಅಂದರು. ಅದಕ್ಕೆ ಹೇಳ್ದೆ, ಇನ್ನೇನು ಫ್ರೆಂಡ್ ಅಲ್ಲ ಸರ್, ನಮ್ಮ ತಮ್ಮನ ಮಗ ಸರ್. ನಮ್ಮ ತಮ್ಮನ ಮಗ ಒಂದು ನನ್ನ ಮಗನ ಬಗ್ಗೆ ಒಂದು ವಿಡಿಯೋ ಮಾಡೋ ಅಂತ ಹೇಳಿದ್ರು ಸರ್. ಅದಕ್ಕೆ ಹೇಳ್ದೆ ಸರ್, ಬಂಡ್ರು ನೋಡ್ರು, ಬೆಳೆಸ್ತಾ ಇದೀನಿ, ಬೆಳೆಸ್ತಾ ಇದೀನಿ, ಹುಳಿನ ಬೆಳೆಸ್ತಾ ಇದೀನಿ ಕಣ್ರು, ಮುಂದೆ ಮುಂದೆ ಐತೆ ಕಣ್ರಿ ನಿಮ್ಗೆಲ್ಲ ಮಾರಿ ಹಬ್ಬ ಅಂದೆ ಸರ್. ಗೊತ್ತಿಲ್ಲ ಸರ್, ವೈರಲ್ ಆಗುತ್ತೆ ಅಂತ ಗೊತ್ತಿಲ್ಲ ಸರ್. ಕಿರಿಕ್ ಕುಡ್ಕೊಂಡವರು ನಮ್ಗೆ ತುಂಬ ಟ್ರೋಲ್ ಮಾಡ್ತಾಯಿದ್ದಾರೆ. ಅವರು ನಮ್ಮ ಅಣ್ಣ ಇದ್ದಂಗೆ ಮಾಡಲಿ ಅಂತ ನಾನು ತುಂಬ ಖುಷಿ ಬೀಳ್ತಾ ಇದ್ದೀವಿ ಸರ್. ಸರ್, ನಮ್ಮ ದೇವನಹಳ್ಳಿ ತಾಲೂಕು ಬಿದ್ಲಿಪುರ, ದೇವನಹಳ್ಳಿ ತಾಲೂಕು ಬಿದ್ಲಿಪುರ. ನಾನು ಸುಮಾರು ಒಂದು 20 ವರ್ಷ ಆಯ್ತು ಸರ್ ನಮ್ಮ ದೊಡ್ಡಬಳ್ಳಾಪುರಕ್ಕೆ ಬಂದು. ದೊಡ್ಡಬಳ್ಳಾಪುರಕ್ಕೆ ಬಂದು ನನಗೆ ಊಟ ತಿಂಡಿ ಎಲ್ಲ ದೊಡ್ಡಬಳ್ಳಾಪುರ ಕೊಟ್ಟೈತೆ ಸರ್. ಯಾಕಂದರೆ ದೊಡ್ಡಬಳ್ಳಾಪುರನ ಮರಿಬಾರ್ದು ಸರ್. ಊರು ಬಿಟ್ಟು ಊರಿಗೆ ಬಂದು ಕಷ್ಟ ಬಿದ್ದು ದುಡಿತಾ ಇದ್ದೀನಿ ಸರ್. ಈಗ ನಾನು ಇಲ್ಲಿಗೆ ಬಂದಮೇಲೆ ಸರ್, ನನಗೆ ಊರಲ್ಲಿ ನನಗೆ ನೆಮ್ಮದಿ ಇಲ್ಲ ಸರ್, ಊರಲ್ಲಿ ನೆಮ್ಮದಿ ಇಲ್ಲ. ಯಾಕೆ ಅಂದರೆ ನನಗೆ ನಮ್ಮಪ್ಪ ತೀರೋದ್ರು ಸರ್, ತಂದೆ ತೀರೋದ್ರು. ಆ ತಂದೆ ತೀರೋದ್ರಿಂದ ಇವನು ಹುಟ್ಟಿದಾಗಲೇ ತಂದೆ ಕಳ್ಕೊಂಡ ಅಂತ ನನಗೆ ಎಲ್ಲರೂ ಕೆಟ್ಟದಾಗಿ ಬೈದಾರೆ ಸರ್. ಆದ್ದರಿಂದ ನಾನು ಯಾರು ಏನು ಬೈಕಂಡ್ರೆ ಏನೋ, ನಾನು ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ಸುಮಾರು ಒಂದು 15 ವರ್ಷ ಆಯ್ತು ಸರ್ ನಾನು ಊರು ಬಿಟ್ಟು 15-20 ವರ್ಷ ಆಯಿತು ಇಲ್ಲಿಗೆ ಬಂದಮೇಲೆ. ಇಲ್ಲಿ ಬಂದು ದೊಡ್ಡಬಳ್ಳಾಪುರಕ್ಕೆ ಬಂದು ಕಷ್ಟ ಬಿದ್ದು ಜೀವನ ಮಾಡ್ತಾಯಿದ್ದೀನಿ ಸರ್.
ಏನು ಮಾಡ್ತಿದ್ದೀರಾ?
ಸರ್ ಗಾರೆ ಕೆಲಸ ಮಾಡ್ತೀವಿ ಸರ್. ಇಲ್ಲಿ ಹಾಲಿನ ಡೈರಿ ಐತೆ ಸರ್, ಮೇನ್ ಡೈರಿ, ಹಾಲಿನ ಡೈರಿ, ಮೊಬೈಲ್ ಹಾಲಿನ ಡೈರಿ ಐತೆ, ಅಲ್ಲಿ ಬಂದು ಕೆಲಸ ಮಾಡ್ತಾಯಿದ್ದೀವಿ ಸರ್.
ಓಕೆ, ಬೇರೆ ಬೇರೆ ಏನೇನು ಕೆಲಸ ಮಾಡ್ತೀರಾ?
ಸರ್ ಪೇಂಟ್ ಹೊಡಿತೀವಿ, ಟ್ರ್ಯಾಕ್ಟ್ರ್ ಓಡಿಸ್ತೀನಿ, ಡ್ರೈವಿಂಗ್ ಮಾಡ್ತೀವಿ, ಗಾರೆ ಕೆಲಸ ಮಾಡ್ತೀನಿ. ಇಂಥ ಕೆಲಸ ನಂಗಿಲ್ಲ ಸರ್. ದೇವ್ರು ಕೊಟ್ಟಿದ್ದ ಕೈಯಲ್ಲಿ ಕಸಬೈತೆ, ಎಲ್ಲ ಕೆಲಸ ಮಾಡ್ತೀನಿ ಸರ್. ನಾವು ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಾಯಿದ್ದೆ ಸರ್. ಸುಮಾರು ಒಂದು 20 ವರ್ಷ ಏರ್ಪೋರ್ಟಲ್ಲಿ ಕೆಲಸ ಮಾಡಿದೆ.
ಏನು ಕೆಲಸ?
ಡ್ರೈವರ್ ಕೆಲಸ ಸರ್, ಡ್ರೈವಿಂಗು, ಪ್ಯಾಸೆಂಜರ್ನ ಕರ್ಕೊಂಡೋಗೋದು ಕರ್ಕೊಂಬರೋದು, ಒಳಗಡೆ ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಾಯಿದ್ದೆ ಸರ್.
ಹಾಂ,
ಹೌದು ಸರ್, ಕ್ಯಾಪ್ಟನ್ನ ಗಗನ ಸಖಿಗಳನ್ನ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಬ ಡ್ರಾಪು ಪಿಕಪ್ ಮಾಡ್ತಾಯಿದ್ದೆ ಸರ್. ಸಂಬಳ ಚೆನ್ನಾಗಿದೆ ಸರ್.
ಓಕೆ.
ಯಾಕೆ ಬಿಟ್ರಿ ಆ ಕೆಲಸ?
ನಾನು ಯಾಕೆ ಬಿಟ್ಟೆ ಅಂದರೆ, ನನ್ನ ಮದುವೆ ಅಲ್ಲೇ ಬೆಂಗಳೂರಲ್ಲಿ ದೇವನಹಳ್ಳಿ ಎಲ್ಲ ಮಾಲೂರು ಹತ್ರ ಮದುವೆ ಆದೆ ಸರ್. ಮಾಲೂರಲ್ಲಿ ಮದುವೆ ಆದೆ. ಅಲ್ಲಿ ನನಗೆ ನನ್ನ ಹುಡುಗಿ ನನಗೂ ಸುಮ್ಮನೆ ಬಲಂದಿಂದ ಮದುವೆ ಆದರು. ಇವತ್ತು ಸರ್ ಹೋಗ್ತಾರೆ ನಾಳೆ ಸರ್ ಹೋಗ್ತಾರೆ ಅಂತ ಕಾದೆ. 3 ವರ್ಷ ಆಯ್ತು ಸರ್, ನನ್ನ ಹತ್ರ ಸರೋಗ್ಲಿಲ್ಲ. ಆಮೇಲೆ ಇಲ್ಲಿದ್ರೆ ಸರಾಗಲ್ಲ ಅಂದ್ಬಿಟ್ಟು ನಾನು ದೊಡ್ಡಬಳ್ಳಾಪುರ ಕಡೆ ಬಂದುಬಿಟ್ಟೆ ಸರ್. ಬಂದು ದೊಡ್ಡಬಳ್ಳಾಪುರ ಕಡೆ ಬಂದು ಒಂದು ವಿಜಯಪುರದಲ್ಲ ಇದೆ, ಒಂದು ಮಾಲೂರಲ್ಲ ಇದೆ, ಇನ್ನೊಂದು ಸರ್ ಇಲ್ಲಿ ಒಂದು ದೊಡ್ಡಬಳ್ಳಾಪುರದಲ್ಲಿ ಒಂದು ಮದುವೆ ಆಗಿದ್ದೀನಿ ಸರ್. ಸರ್ ಫಸ್ಟ್ನೇ ಮದುವೆ ಸುಮಾರು ಒಂದು 8 ವರ್ಷದ ಮುಂಚೆನೇ ಮದುವೆ ಆಯಿತು ಸರ್. ಅವರು ಬೇರೆ ಕಡೆ ಲವ್ ಮಾಡ್ತಾಯಿದ್ರು. ನನ್ನ ನೋಡಿ ನನಗೆ ಇಷ್ಟ ಆಗಲಿಲ್ಲ, ನನಗಿಷ್ಟ ಆಯಿತು, ಅವ್ರಿಗೆ ಇಷ್ಟ ಆಗಲಿಲ್ಲ. ಅವರು ಸುಮ್ಮನೆ ಬಲಂತಕ್ಕೋಸ್ಕರ ಮದುವೆ ಆದರು. ನನ್ನ ಹತ್ರ ಸರೋಗ್ಲಿಲ್ಲ, ಬೇರೆ ಕಡೆ ಅವರು ಅಫೇರ್ ಇಟ್ಕೊಂಡಿದ್ರು. ನಾನೇನು ಮಾಡೋಕ್ಕಾಗಲ್ಲ ಸರ್, ಹೋದ್ರೆ ಹೋಗ್ಲಿ ಬಿಡಿ ಸರ್. ಅವ್ರು ಹೋದ್ರೆ ಅಂದ್ಬಿಟ್ಟು ನಾನು ಯಾಕೆ ಸರ್ ತಲೆ ಕೆಡ್ಸ್ಕೊಂಡ್ಲಿ? ನನ್ನ ಲೈಫು ನಾನು ಚೆನ್ನಾಗಿರ್ಬೇಕಂತ ಖುದ್ದಾಗಿ ನಿಜ ಸರ್ ನಾನು ಹೇಳ್ಬೇಕಂದ್ರೆ ನಾನು ಗಟ್ಟಿ ಧೈರ್ಯ ಮಾಡ್ಕೊಂಡಿದ್ದೀನಿ ಸರ್. ಯಾರು ಏನಾದರೂ ಏನಂತ ಸರ್, ನಾನು ಚೆನ್ನಾಗಿರ್ಬೇಕು ಲೈಫಲ್ಲಿ, ನಾನು ಸೆಟ್ಲ್ ಆಗಬೇಕು, ನಾನು ಚೆನ್ನಾಗಿರ್ಬೇಕಂತ ನಾನು ಚೆನ್ನಾಗಿದ್ದೀನಿ ಸರ್. ಸತ್ತಾಗ ಏನೋ ಹೊತ್ಕೊಂಡೋಗಲ್ಲ ಸರ್, ಏನೋ ಹೊತ್ಕೊಂಡೋಗಲ್ಲ ಸರ್. 3 ಅಡಿ 6 ಅಡಿ ಅದಕ್ಕೋಸ್ಕರ ಬಡ್ಕೊಂಡು ಸಾಯ್ತಾರೆ ಸರ್ ಜನ. ಎರಡನೇದು ಮದುವೆ ಮಾಡ್ಕೊಳ್ಳೋಕ್ಕೆ ಇನ್ನೇನು ನಾಳೆ ನಾಳುದ್ದು ಮದುವೆ ಬ್ರೋಕರ್ ಕೊಟ್ಟು ದುಡ್ಡು ಕೊಟ್ಟು ಎಲ್ಲ ಮಾಡಿದೆ ಸರ್. ಅವರು ಒಂದು ಹೆಣ್ಣು ತೋರಿಸಿದ್ರು. ನಮ್ಮ ಮನೇಲಿ ಅವರು ಜಮೀನಿಗೋಸ್ಕರ ಮದುವೆ ಆಗ್ತಾವ್ರೆ ಇವರು, ಹುಡುಗಿ ಮದುವೆ ಜಮೀನಿಗೋಸ್ಕರ ಮದುವೆ ಹೆಣ್ಣು ಕೊಡ್ತಾರೆ ಅಂದ್ಬಿಟ್ಟು ಅದನ್ನು ಕಿರಿಕ್ ಮಾಡಿಬಿಟ್ರು. ಅದಕ್ಕೂ ಲಕ್ಷ ಲಕ್ಷ ಬಂಡವಾಳ ಹಾಕಿದೆ, ಅದು ಹೋಯ್ತು ಸರ್ ಹಾಳಾಗಿ. ಮೂರನೇದು ಈಗ ಸರ್ ದೊಡ್ಡಬಳ್ಳಾಪುರದಲ್ಲಿ ಮದುವೆ ಆಗಿದ್ದೀನಿ, ರಂಗಪ್ಪ ಸರ್ಕಲ್, ಕಾಸಬಾಗ್ಲು ರಂಗಪ್ಪ ಸರ್ಕಲಲ್ಲಿ. ಇವಾಗ ಅವರು ಮಗನಕ್ಕಿಂತ ಹೆಚ್ಚಾಗಿ ನೋಡ್ಕೊಂತಾರೆ ಸರ್. ನಾನು ಏಜ್ ಬಗ್ಗೆ ಏಜ್ ನೋಡ್ತಾ ಇಲ್ಲ ಸರ್. ನನ್ನ ಏಜ್ ನನಗೆ ಏಜೇ ಬೇಡ ಸರ್. ನನ್ನ ಏಜ್ ತಕ್ಕದಂಗೆ ಅವ್ರ ಮದುವೆ ಆಗಿದ್ದೀನಿ ಸರ್. ಮಗನಕ್ಕಿಂತ ಹೆಚ್ಚಾಗಿ ನೋಡ್ಕೊಂತಾರೆ ಸರ್. ಸರ್ ಈ 2 ತಿಂಗಳ ಮುಂಚೆ ಸರ್ ನನಗೆ ರೀಲ್ ಸ್ವಿಚ್ ಬಂದಿದೆ ಸರ್.
ಒಂದು ವರ್ಷ ಆಯ್ತು ಸರ್, ಒಂದು ವರ್ಷದಿಂದ ರೀಲ್ಸ್ ಮಾಡ್ತಾಯಿದ್ದೀನಿ. ನನ್ನ ತಂಗಿ ಅಂತ ಒಬ್ರು ಅವರೇ, ಉಷಾ ಅಂತ, ಅವರು ನನಗೆ ಸಪೋರ್ಟ್ ಮಾಡಿದ್ರು ಸರ್. ನನಗೆ ಉಷಾ ಅನ್ನೋರು ಬೆಂಬಲ ಕೊಟ್ಟರು ಸರ್. ಮಂಜಣ್ಣ, ನೀನು ಯಾಕೆ ಕೆಟ್ಟ ಕೆಟ್ಟ ದಾರಿ ಹಿಡಿತೀಯಾ, ಕೆಟ್ಟ ದಾರಿ ಹಿಡಿಯೋಕೆ ಹೋಗ್ಬೇಡ, ನೀನು ಬದುಕೋ ದಾರಿ ತೋರಿಸ್ತೀನಿ, ನೀನು ರೀಲ್ಸ್ ಮಾಡು, ನೀನು ಮುಂದೆ ಲೈಫಲ್ಲಿ ಮುಂದೆ ಬರ್ತೀಯಾ ಅಂತ ಉಷಾ ಅವರು ನನಗೆ ದಾರಿ ತೋರಿಸಿದ್ರು ಸರ್. ಸರ್, ನಾವು ದಾರಿಯಾಗ ಹೋಗೋರ್ನ ನೀವು ಗುಡ್ಸ್ಬಿಟ್ಟು ನಾನು ಮಾತಾಡಿದ್ರಲ್ಲ ಸರ್, ತುಂಬ thanks sir. ನೀವು ನಮ್ಗೆ ಗೊತ್ತೇ ಇಲ್ಲ ಸರ್, ನೀವು ಯಾರಂತ ನಮ್ಗೆ ಗೊತ್ತೇ ಇಲ್ಲ, ಆದರೆ ನಾನು ದಾರಿಯಾಗ ಬರ್ತಾ ಬರ್ತಾ ನಾನು ಮಾತಾಡ್ಸಿದ್ರಲ್ಲ ಸರ್, ಖುಷಿ ಆಯ್ತು ಸರ್. ದೇವ್ರು ನೀವು ಬರ್ತೀರಂತ ನಾನು ಕನ್ಸಲ್ಲಿ ಅನ್ಕೊಂಡಿರಲ್ಲ sir. Hello hi, Halli TV master news ಬಂದ್ರು, ಲೈಕ್ ಕೊಡ್ರು, ಫಾಲೋ ಮಾಡ್ರು, ಶೇರ್ ಮಾಡ್ರು. ಏನ್ರ ನಾನು ಇಷ್ಟು ಕಷ್ಟ ಬಿದ್ದು ರೀಲ್ಸ್ ಮಾಡಿದ್ರೆ ನೀವು ಸುಮ್ಮನೆ ಸ್ಕಿಪ್ ಮಾಡ್ತೀರಾ? ಮಾಡ್ರು, ನಿಮ್ಗೋಸ್ಕರ ಕಂಡ್ರೆ ನಾನು ಮಾಡ್ತಾ ಇರೋದು. ಯಾಕ್ರ ನಮ್ಮ ಮನ್ಸು ಯಾಕೆ ನೋಯಿಸ್ತೀರಿ? Halli TV master news, ಅದಕ್ಕೆ ನೋಡಿ ಗುರು, ಲೈಕ್ ಕೊಟ್ಟು ಫಾಲೋ ಮಾಡಿ, ಶೇರ್ ಮಾಡಿ ಗುರು.